ತರ್ಲೆ ಪ್ರಶ್ನೆಗೆ Simple ಉತ್ತರ ನಿಮಗೆ ಗೊತ್ತಾ? ತಿಮ್ಮನ ಅಮ್ಮನಿಗೆ ಮೂರು ಮಕ್ಕಳು. ಮೊದಲ ಮಗುವಿನ ಹೆಸರು ಏಪ್ರಿಲ್, ಎರಡನೆಯ ಮಗುವಿನ ಹೆಸರು ಮೇ. ಹಾಗಾದ್ರೆ ಮೂರನೇ ಮಗುವಿನ ಹೆಸರೇನು? ಸರಿಯಾದ ಉತ್ತರ ತಿಮ್ಮ. ಎರಡನೆಯ ಪ್ರಶ್ನೆ, ಇದರಲ್ಲಿ ಒಂದು ತರಕಾರಿಯ ಹೆಸರಿದೆ. ಇಲ್ಲಿ ಕಾಣುತ್ತಿರುವ ಮೂರು ವಸ್ತುವಿನ ಆಧಾರದ ಮೇಲೆ ನೀವು ಒಂದು ತರಕಾರಿಯ ಹೆಸರನ್ನು ಹೆಸರಿಸಬೇಕು. ನಿಮ್ಮ ಸಮಯ ಶುರುವಾಗಿದೆ. ಸರಿಯಾದ ಉತ್ತರ ಶುಂಠಿ. ಶು ಎನ್ ಟಿ, ಶುಂಠಿ. ಮುಂದಿನ ಪ್ರಶ್ನೆ, ಸೂರ್ಯನಿಗೆ ಭೂಮಿಯಲ್ಲಿ ಇದು ಕಾಣುವುದಿಲ್ಲ, ಅದು ಏನು? ನಿಮ್ಮ ಸಮಯ ಈಗ ಶುರುವಾಗಿದೆ. ಸರಿಯಾದ ಉತ್ತರ ಕತ್ತಲು. ಮುಂದಿನ ಪ್ರಶ್ನೆ, ಮೇಷ್ಟ್ರು ಹೆಂಡತಿ ರೀ ಒಲೆ ಮೇಲೆ ಏನಿಡಲಿ ಅಂತ ಕೇಳ್ತಾಳೆ. ಅಷ್ಟರಲ್ಲಿ ಒಬ್ಬ ವ್ಯಕ್ತಿ ಮೇಷ್ಟ್ರಿಗೆ ಏಕೆ ಶಾಲೆಗೆ ಹೋಗಿಲ್ಲ ಅಂತಾನೆ. ಇವೆರಡಕ್ಕೂ ಒಂದೇ ಉತ್ತರ, ಅದು ಏನು? ಸರಿಯಾದ ಉತ್ತರ ಹಾಲಿಡೇ. ಮುಂದಿನ ಪ್ರಶ್ನೆ, ಸಿಟಿಯಲ್ಲಿ ತುಂಬಾ ಡೇಂಜರಸ್ ಆದ ಸಿಟಿ ಯಾವುದು? ಇದು ನಿಮಗೆ ಗೊತ್ತಿರಲೇಬೇಕು. ಸರಿಯಾದ ಉತ್ತರ ಎಲೆಕ್ಟ್ರಿಸಿಟಿ. ಮುಂದಿನ ಪ್ರಶ್ನೆ, ಅನ್ನ ಮಾಡುವುದಕ್ಕೆ ಆಗದಂತಹ ಅಕ್ಕಿ ಯಾವುದು? ಅನ್ನ ಮಾಡೋಕ್ಕಾಗೋದಿಲ್ಲ ಅಂತಹ ಅಕ್ಕಿ ಯಾವುದು? ಸಮಯ ಶುರುವಾಗಿದೆ. ಸರಿಯಾದ ಉತ್ತರ ಏಲಕ್ಕಿ. ಏಲಕ್ಕಿಯಿಂದ ನಾವು ಅನ್ನ ಮಾಡೋಕ್ಕಾಗೋದಿಲ್ಲ. ಇನ್ನು ಮುಂದಿನ ಪ್ರಶ್ನೆ, ಜನರು ಇದನ್ನು ತಿನ್ನಲು ತೆಗೆದುಕೊಳ್ತಾರೆ, ಆದರೆ ಅದನ್ನು ತಿನ್ನುವುದಿಲ್ಲ, ಏನದು? ಇದನ್ನು ಬಹಳ ಸುಲಭವಾಗಿ ಹೇಳ್ಬೋದು ನೀವು. ಸರಿಯಾದ ಉತ್ತರ ತಟ್ಟೆ. ಪ್ರತಿದಿನ ತಟ್ಟೆ ತಗೊಳ್ತಾನೆ ಇರ್ತೀವಿ, ಆದರೆ ತಟ್ಟೆನೇ ತಿನ್ನೋದಿಲ್ಲ. ಇನ್ನು ಮುಂದಿನ ಪ್ರಶ್ನೆ, ಯಾವ ಪಾತ್ರೆಗೆ ನೀರನ್ನು ಹಾಕಿದರೆ ತುಂಬುವುದಿಲ್ಲ? ಯಾವ ಪಾತ್ರೆಗೆ ನೀರನ್ನು ಹಾಕಿದರೆ ತುಂಬೋದಿಲ್ಲ? ನಿಮ್ಮ ಸಮಯ ಈಗ ಶುರುವಾಯಿತು. ಇದಕ್ಕೆ ಸರಿಯಾದ ಉತ್ತರ ಜರಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ನೀಡಿ, ಕಾಮೆಂಟ್ ಮಾಡಿ.